ವಿಶೇಷ ನ್ಯಾಯಾಲಯನೂ ಕೂಡ ಮಾಡ್ತೀವಿ ವಿಶೇಷ ನ್ಯಾಯಾಲಯ ಮಾಡಿ ಇದನ್ನೇ ಪ್ರತ್ಯೇಕವಾಗಿ ಟ್ರಯಲ್ ಮಾಡಿ ಯಾರು ಆರೋಪಿ ಇದ್ದಾನೆ ನೇಹ ಕೊಲೆ ಮಾಡಿರ್ತಕ್ಕಂಥದ್ದು ಯಾವ್ದು ಅರೆಸ್ಟ್ ಮಾಡಿದ್ದೀವಿ ಸಿ ಐ ಡಿಗೂ ಕೊಟ್ಟಿದ್ದೀವಿ ಅವ್ರ ಆದಷ್ಟು ತೀವ್ರವಾಗಿ ತ್ವರಿತವಾಗಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಮ್ಯಾಕ್ಸಿಮಮ್ ಇಂಡಿಯನ್ ಪ್ರಿನಲ್ ಕೊಡ್ನಲ್ಲಿ ಏನು ಶಿಕ್ಷೆ ಇದೆ ಆ ಶಿಕ್ಷೆ ಶಿಕ್ಷೆಗೊಳ್ಸ್ಲಿಕ್ಕೆ ಪ್ರಯತ್ನವನ್ನು ಬಿ ಬಿ ಐ ಕೊಡಬೇಕಂತ ಆಗ್ರಹ ಮಾಡ್ತಾರೆ ಬಿ ಜೆ ಪಿ ಅವ್ರು ರಾಜಕೀಯ ಮಾಡ್ತಾ ಇದ್ದರು ರಾಜಕೀಯ ಮಾಡ್ತಾರೆ ಅವರು ರಾಜಕೀಯ ಯಾವ್ದಾದ್ರು ಒಂದು ಪ್ರಕರಣನ ಜೆಡಿ ಬಿ ಬಿ ಜೆ ಪಿಯವ್ರು ಅವ್ರ ಅಧಿಕಾರದಲ್ಲಿರ್ಬೋದು ಒಂದು ಪ್ರಕರಣ ಸಿ ಬಿ ಐ ಕೊಟ್ಟಿದಾರ ಹಾಂ ಒಂದು ಪ್ರಕರಣ ತೋರಿಸಿ ನೋಡೋಣ ಒಂದೇ ಒಂದು ಪ್ರಕರಣ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರೋವಾಗ ಅನೇಕ ಪ್ರಕರಣಗಳನ್ನು ಸಿಬಿಐ ಕೊಟ್ಟಿದ್ದೀನಿ ಅವರದೇ ಸರ್ಕಾರ ಇದ್ದಾಗಲೂ ಕೂಡ ಅವರು ಒಂದು ಪ್ರಕರಣ ನಾನು ಇದರಲ್ಲಿ ರಾಜಕೀಯ ಮಾಡಕ್ ಹೋಗಲ್ಲ ಬಿಜೆಪಿಯವರು ರಾಜಕೀಯ ಮಾಡ್ತಾರೆ ನಾನು ರಾಜಕೀಯ ಮಾಡಕ್ ಚುನಾವಣೆ ಸಂದರ್ಭದಲ್ಲಿ ಅದನ್ನ ಆಸ್ತ್ರ ಮಾಡ್ಕೊಳ್ತಾ ಇದ್ದಾರೆ ನಾನೀಗ ರಾಜಕೀಯ ಇದೆಲ್ಲ ಮಾತಾಡೋಕೆ ಹೋಗಲ್ಲ ಇಲ್ಲಿ ಇಲ್ಲಿ ಮಾತಾಡಕ್ಕೆ ಹೋಗಲ್ಲ ಈಗ ಇವರು ಪಾಪ ದುಃಖದಲ್ಲಿ ಇದ್ದಾರೆ ಇದೆಯನ್ನು ನಾ ಅವರು ಸಾಂತ್ವನ ಹೇಳಕ್ ಬಂದಿದ್ದೀನಿ ಸೊ ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದೀವಿ ಮಾಡಿದ್ದೀವಿ ಈಗ ಅವ್ರ ಜೊತೆ ನಾವು ಇರ್ತೀವಿ ಅವರಿಗೆ ಆ ಹೆಣ್ಮಳು ಸ್ನೇಹ ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಅವರ ಅವ್ರ ದುಃಖ ಅವ್ರ ಸಾವಿರ ದುಃಖ ಬರಿಸ್ತಕ್ಕಂಥ ಶಕ್ತಿ ಕೊಡಲಿ ಹೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತೀವಿ ಸರ್ ಕುಟುಂಬದ ಎರಡು ಪ್ರಮುಖ ಬೇಡಿಕೆಗಳು ಒಂದು ಆ ಭಯಸರಿಗೆ ಆಗಲೇ ಬಂಧನ ಆಗಿದೆ ಆತನಿಗೆ ಕುಂಭಮಟ್ಟಂಥವರನ್ನ ಬಂಧನ ಮಾಡಬೇಕು ಎರಡನೇದು ಈ ಸೂಕ್ತ ರಕ್ಷಣೆ ಕೊಡಬೇಕು ಯಾರ್ಯಾರು ಬಂದು ಆ ಜೀವ ಬೆದರಿಕೆ ಅಂತಂದು ಆ ಹೇಳಿಕೊಳ್ಳಬೇಕು ರಕ್ಷಣೆ ದಕ್ಷಿಣೆ ಕೊಡ್ತೀವಿ ನಾವು ಕೇಳಿಕೆ ಕೊಡ್ತೀವಿ ಆ ಅಂಗಲ್ದಲ್ಲೂ ಕೂಡ ತನಿಖೆ ಮಾಡಕ್ಕೆ ಕೇಳಿದ್ವಿ ನಾವು

ಸರಿ ಮಾಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ ಯಾರು ಬೇಕಾದರೂ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಹೋಗಿ ಮಾತಾಡ್ತೀವಿ ನೀವೇ ಬೇಡಿಕೆ ಹೇಳಿದ್ರಿ ಅವ್ರು ಅವ್ರು ಏನು ಹೇಳ್ತಾರ ಅದು ಮಾಡ್ತೀವಿ ಹಾಂ ಈಗಾಗಲೇ ಕಳೆದ ಹದಿನೆಂಟರಂದು ಏನೋ ನನ್ನ ಮಗಳ ಹತ್ಯೆ ಆದ ನಂತರ ನಾವು ಭಾಳ ದುಃಖ ಸ್ಥಿತಿ ಒಳಗಿದ್ವಿ ಮತ್ತು ಈ ಒಂದು ಕೊಲೆ ಆದ ಪ್ರಕರಣ ಯಾರು ಕೂಡ ಊಹೆ ಮಾಡ್ಕೊಳ್ಳೋಂಥ ಕೊಲೆ ಆಗೋದರಿಂದ ಸಾರ್ವಜನಿಕರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ರೀತಿಯ ರಾಜಕೀಯ ಪಕ್ಷಗಳು ಎಲ್ಲ ಸಮಾಜದ ಮುಖಂಡರು ತೀವ್ರವಾಗಿ ಖಂಡಿಸಿದ್ದಾರೆ ಮತ್ತು ಇದನ್ನು ಎಲ್ಲ ರೀತಿ ಹೋರಾಟ ಕೂಡ ಮಾಡಿದ್ದಾರೆ ಅದರಿಂದ ಅವರು ಈ ಒಂದು ಹೋರಾಟದಿಂದ ನಮ್ಮಕ್ಕೂ ಕೂಡ ಆ ಒಂದು ಹೋರಾಟದ ಶಕ್ತಿ ಕೂಡ ಬಂದಿದೆ ಎಲ್ಲರೂ ಕೂಡ ಅದನ್ನು ಪ್ರಚಾರ ಮಾಡಿ ಮಾಧ್ಯಮದವರು ಇರ್ಬೋದು ಅನೇಕ ಎಲ್ಲರೂ ಯಾರೂ ಅನಿತಾ ಭಾವಿಸ್ಬಾರ್ದು ಎಲ್ಲ ಸಂಘಟನೆಗಳ ಹೆಸರು ತುಗೊಳ್ಳೋಕ್ಕೆ ನಾವು ಇಚ್ಛೆಪಡಂಗ್ ಎಲ್ಲರೂ ಕೂಡ ಇದ್ದರು ಇದು ರಾಜ್ಯ ದೇಶದ ವ್ಯಾಪ್ತಿಯ ಹರಡಿತು ಆವಾಗ ನಮಗೆ ಅದರ ಆ ಒಂದು ಹರಡಿದಾಗ ನಮಗೆ ಇಮ್ಮಿಡಿಯೇಟ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಸಾಹೇಬರು ನಮ್ಮ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ನಮ್ಮ ಜಿಲ್ಲಾ ಎರಡು ಗ್ರಾಮ ಗ್ರಾಮಾಂತರ ಮತ್ತು ಮಹಾನಗರ ಪಾಲಿಕೆ ಅಧ್ಯಕ್ಷರು ಮತ್ತು ಮಾಜಿ ಏಮ್ಸ್ ಇಂಡಸ್ಗಿರಿ ಸಾಹೇಬರು ಕೂಡ ನಮ್ಮ ಆಮೇಲೆ ವಿನೋದ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅವರು ಕೂಡ ಮತ್ತು ವಿಶೇಷವಾಗಿ ಮಹೇಂದ್ರ ಸಿಂಗಿಯವರು ವಿಶೇಷವಾಗಿ ನಮ್ಮತ್ತೆ ಹೇಳ್ತೀನಿ ಯಾಕೆಂದರೆ ಅವ್ರ ಸ್ಟೂಡೆಂಟಕ್ಕೆ ನರ್ಸರಿಯಿಂದ ಅವರು ಸಂಸ್ಕಾರ ಸ್ಕೂಲ್ನಲ್ಲಿ ಕಲಿತಂಥ ವಿದ್ಯಾರ್ಥಿಗೆ ಈ ಥರ ಬರಬಲ ಹತ್ಯೆಗಿದ್ದಕ್ಕೆ ನನಗೆ ಎಷ್ಟು ದುಃಖಿದೆ ಅಷ್ಟು ಜಾಸ್ತಿ ಅವ್ರ ದುಃಖದಿಂದ ಎಲ್ಲರನ್ನೂ ಸಂಪರ್ಕ ಮಾಡಿ ಅವರು ಮಾಡಿದ್ದಾರೆ ಅನೇಕ ಮಂದಿ ಕೂಡ ಮಾಡಿದ್ದಾರೆ ಮಂತ್ರಿಗಳು ಕೂಡ ಮಾಡಿದ್ದಾರೆ ಶಾಸಕರು ಮಾಡಿದ್ದಾರೆ ಸರ್ ನಾನೇ ವಿವರಣವಾಗಿ ಹೇಳ್ತೀನಿ ಅದನ್ನು ಕೂಡ ಹೇಳಬೇಕಾಗ್ತೈತಿ ನೋಡ್ರಿ ಈಗ ತಪ್ಪು ಸಂದೇಶ ಹೋಗ್ಬಾರ್ದು ದಯಮಾಡಿ ಕ್ಷಮಿಸಿ ಇದರ ಜೊತೆಗೆ ಎಲ್ಲ ಹೋರಾಟದ ಫಲ ಒಬ್ರೇ ಇಬ್ಬರ ಅಂತಲ್ಲ ಅವಾಗೆ ಸರ್ಕಾರದಿಂದ ನನಗೆ ವಿಶ್ವಾಸ ಸಿಗ್ತೈತಿ ನನಗೆ ತೂರ್ತವಾಗಿ ನನಗೆ ಏನು ಬೇಡಿಕೆ ಇತ್ತು ಉಪ ಮುಖ್ಯಮಂತ್ರಿಗಳು ಕೂಡ ನನ್ನ ಜೊತೆ ಮಾತಾಡಿದರು ಗಮನಕ್ಕೆ ತಂದರು ಎಚ್ ಕೆ ಪಾಟೀಲ್ ಸಾಹೇಬರು ವಿಶೇಷವಾದ ಕಾನೂನು ಸಚಿವರು ಇದಕ್ಕೆ ಯಾವ ರೀತಿ ಸ್ಪಂದಿಸ್ಬೇಕಂತ ಅವರು ಕೂಡ ನನ್ನ ಜೊತೆ ಮಾತಾಡಿ ಆ ಒಂದು ಕಾಯ್ದೆ ಏನು ಬೇಡಿಕೆ ಇತ್ತು ಯಾವ ರೀತಿ ಮಾಡಬೇಕು ಅದಕ್ಕೆ ಸಂಘ ಸಂಸ್ಥೆಗಳ ಎಲ್ಲ ರಿಪೋರ್ಟನ್ನು ತರಿಸ್ಕೊಂಡು ನಮ್ಮದೇ ಬೇಡಿಕೆ ಕೂಡ ತರಿಸ್ಕೊಂಡು ಇವರು ನಾಲ್ಕನೇ ಅಥವಾ ಐದನೇ ನಾಲ್ಕನೇ ದಿವಸಕ್ಕೆ ನಮಗೆ ತೂರ್ತವಾಗಿ ಆದೇಶನ್ ಮಾಡ್ತಾರೆ ನಾವು ಏನು ಬೇಡಿಕೆ ಇಟ್ಟಿದ್ದೀವಿ ಫಾಸ್ಟ್ ಇದನ್ನು ಒಬ್ಬಂತ ಬಸ್ ಅದ್ರ ಜೊತೆಗೆ ವಿಶೇಷ ಕೋರ್ಟ್ ಬೇಕು ಅಂತ ಕೇಳಿದ್ವಿ ತಕ್ಷಣ ಕಾನೂನು ಸಚಿವರು ಮತ್ತು ಮುಖ್ಯಮಂತ್ರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಶಾಸಕರು ಸೇರಿ ಒತ್ತಾಯ ಮಾಡಿ ಎಲ್ಲರೂ ಇದಕ್ಕೆ ಭಾಳ ಅನೇಕ ಮಂದಿ ಕೂಡ ಚರ್ಚೆ ಮಾಡಿ ಅದನ್ನೇ ಮಾಡಿಕೊಟ್ಟಿದ್ದಾರೆ ಅದಕ್ಕೆ ನಾನು ಸ್ವಾಗತ ಅನುಭವಿಸ್ತೀನಿ ಅದಕ್ಕೆ ಮಾಡಿದ್ದಕ್ಕೆ ಕೂಡ ನಾನು ಸಿ ಎಮ್ ಸಾಹೇಬರಿಗೆ ಕಾನೂನು ಸಚಿವರಿಗೆ ಎಲ್ಲ ಮಂತ್ರಿಗಳಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಎರಡು ವಿಶೇಷ ವ ಒಂದು ವಿಶೇಷ ನ್ಯಾಯಾಲಯ ಫಾಸ್ಟ್ಯಾಗ್ ಕೋರ್ಟನ್ನು ರಚನೆ ಮಾಡಿದರು ಮತ್ತು ಈ ತನಿಖೆಯನ್ನು ನನಗೆ ಎಲ್ಲೋ ಸ್ಥಳೀಯವಾಗಿ ಆಗಿದ್ದಕ್ಕೆ ನಾನು ಆವಾಗ ಸಿಟಿನ ವೇಳೆಯಲ್ಲಿ ನಾನು ಹೇಳಿದೆ ಅದನ್ನು ತಕ್ಷಣ ಸಿ ಬಿ ಐ ಸಿ ಬಿ ಐ ಕೊಡಬೇಕಂತ ನಾನು ರೆಫರ್ ಮಾಡಿದೆ ಸಿ ಐ ಡಿಗೆ ಕೊಟ್ಟು ಅದನ್ನು ಕೂಡ ಈಗ ಎ ಡಿ ಜಿ ಪಿಯವರು ಅನೇಕ ಮಂದಿ ನನ್ನ ಜೊತೆ ಸಂಪರ್ಕದಲ್ಲಿ ಅದನ್ನು ತನಿಖೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ ಅದರಿಂದ ಈಗ ನನಗೇನಾಗಿದೆ ನನ್ನ ಬೇಡಿಕೆ ಒಂದೇ ಮುಖ್ಯಮಂತ್ರಿಗಳಿರಲಿ ಮಂತ್ರಿ ಮಂಡಳಿಗಿರಲಿ ಸಾರ್ವಜನಿಕರೇ ಸಂಘಟನೆದವರು ಮೀಡ್ಯಾದವರು ದೇಶವ್ಯಾಪ್ತಿ ಹೋರಾಟ ಮಾಡಿದೆ ಪಕ್ಷಾತೀತವಾಗಿ ಎಲ್ಲರೂ ನನ್ನ ಈ ಸಾವಿನ ಪ್ರಕರಣಕ್ಕೆ ಬೆನ್ನಿಗೆ ನಿಂತ ಎಲ್ಲರಿಗೂ ಕೂಡ ನಾನು ಒಂದು ಸಂದೇಶ ಕೊಡೋಕ್ಕೆ ಇಚ್ಛೆ ಈಗ ಈಗ ಸದ್ಯ ನಂದು ಬೇಡಿಕೆ ಕೂಡ ಇದೆ ಮುಖ್ಯಮಂತ್ರಿಗಳ ಕೂಡ ಮತ್ತು ಎಲ್ಲ ಮಂತ್ರಿ ಮಂಡಳ ಕೂಡ ಈ ಒಂದು ಪ್ರಕರಣದಲ್ಲಿ ತಾವು ಏನು ಸ ಒಂದು ಕಾನೂನು ರಚನೆ ಮಾಡಿರಿ ಬೇಕಂತ ಕೇಳೀನಿ ಅದನ್ನು ಕೂಡ ಕೊಡಬೇಕು ಈಗ ತೀವ್ರವಾಗಿ ಕೋರ್ಟನ್ನು ರಚನೆ ಮಾಡಿರಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ ಅದರ ಜೊತೆಗೆ ಸಿ ಬಿ ಐಗೆ ಹಸ್ತಾಂತರ ಮಾಡಿರಿ ಅದಕ್ಕೂ ಕೂಡ ಸಿ ಐ ಡಿ ಕೊಟ್ರಿ ಅದನ್ನು ಕೂಡ ನನಗೆ ಏನು ಸಂತೋಷ ತಂದಿದೆ ಆದರೆ ನನ್ನ ಒಂದು ಬೇಡಿಕೆ ಏನಂದ್ರೆ ಇದನ್ನ ಈಗ ಕೇಂದ್ರ ಉಸ್ತುವಾರಿ ನಮ್ಮ ರಾಜ್ಯದ ಶಿರ್ಜಾವಾಲಾಜಿ ನಿನ್ನೆ ಬಂದು ಬ್ರೀಫ್ ಆಗಿ ಈ ಪ್ರಕರಣ ಯಾವ ರೀತಿ ಭೇದಿಸ್ಬೇಕು ಎಲ್ಲ ತಮಗೆ ಮಾಧ್ಯಮ ಮುಖಾಂತರ ಹೇಳಿದರೆ ನಮಗೂ ಕೂಡ ಹೇಳಿದ್ದಾರೆ ತೊಂಬತ್ತು ದಿವಸಗಳಲ್ಲಿ ನ್ಯಾಯ ಕೊಡಿಸ್ತೇವೆ ಅನ್ನೋ ಹೇಳಿದರು ಭಾಳ ಲೇಟ್ ಅಂದರೆ ನೂರ ಇಪ್ಪತ್ತು ದಿವಸ ಅಂತ ಹೇಳಿದರು ಅದು ಗಲ್ಲ ಶಿಕ್ಷೆ ಅಂತ ನೇರವಾಗಿ ಹೇಳೋಗ್ಯದ ನಾನು ಅದನ್ನು ದಿವಸ ಇದ್ದೀನಿ ಕೊಲೆಗೆ ಕೊಲೆ ಬೇಕು ಮತ್ತು ಅದನ್ನು ಆ ಒಂದು ಆದೇಶ ಅವರಿಗೆ ಸೀದಾ ಹೇಳಿದ್ದಾರೆ ಗಲ್ಲು ಶಿಕ್ಷೆನೇ ಬೇಕಂತೇಳಿದ್ದಾರೆ ಆ ರೀತಿ ಎಲ್ಲ ನಮ್ಮ ಮಂತ್ರಿ ಮಂಡಳಿಗಳಾಗಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾಗಲಿ ಕಾನೂನು ಸಚಿವರಾಗಲಿ ಎಲ್ಲ ಮಂತ್ರಿ ಮಂಡಳಿಗೆ ನಾನು ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ ಎಲ್ಲುವರೆಗೂ ಆ ಗಲ್ಲು ಶಿಕ್ಷೆ ಆಗೋದಿಲ್ಲ ನಮ್ಮ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು ಇದು ಬೆನ್ನಿಗೆ ಈಗ ಬಂದಿರ್ರಿ ಇದೇ ರೀತಿ ನಾನು ಆ ಒಂದು ನ್ಯಾಯ ಸಿಗುವವರೆಗೂ ನನ್ನ ಇರಬೇಕಂತೇಳಿ ಕೇಳಿಕೊಂಡು ನೀವೆಲ್ಲರೂ ಬಂದು ನನ್ನ ಸಂತಾನ ಹೇಳಕ್ಕೆ ಮತ್ತು ನಿಮ್ಗೇನಾದರೂ ನಾನು ಎಲ್ಲರೂ ತಪ್ಪು ಹೇಳಿಕೆ ದುಃಖದಾಗ ಯಾವ್ದಾರ ನಾನು ಕೆಲವೊಂದು ಘಟನೆಗಳು ಘಟನೆಗಳಾಗ್ಯಾವೆ ಅದಕ್ಕೆ ನಾನು ಹೇಳಿದ್ದೀನಿ ಇವಾಗೂ ಕೂಡ ಅದೇ ಸ್ಟ್ಯಾಂಡ್ ಆಗಿದ್ದೀನಿ ಆದಷ್ಟು ನಾನು ಏನಾದ್ರೆ ತಪ್ಪು ಯಾರಿಗಾದರೂ ಕೂಡ ನಾನು ಹೇಳಿಕೆ ತಮಗೆ ಅನಿತ್ ಅನಿತಾ ಭಾವಿಸ್ಬಾರ್ದು ಯಾರ ಹೆಸರು ತಗೊಂಡಿದ್ರು ಕೂಡ ಅದು ನನ್ನ ಕ್ಷಮೆ ಇರಲಿ ಆ ದುಃಖದಾಗ ನಾನು ಹೇಳೀನಿ ದಯಮಾಡಿ ಎಲ್ಲರೂ ಕೂಡ ಈ ಈ ಹೇಳಿಕೆಗೆ ನಾನು ಸರ್ಕಾರಕ್ಕೆ ಮುಜಗರ ತರುವಂಥದ ವ್ಯವಸ್ಥೆ ಏನಾದರೂ ಬಂದಿದ್ದರೂ ಕೂಡ ಆ ಒಂದು ಕಿಚ್ಚು ನಂದು ಒಬ್ಬಂದಲ್ಲ ಇಡೀ ರಾಜ್ಯದಿತ್ತು ಅದಕ್ಕೆ ನನ್ನ ಕಡೆ ಈಗ ಸ್ವಂತಾನೀರಿ ನಾನು ನನ್ನ ಮನೆಗೆ ಬಂದು ಧೈರ್ಯ ಹೇಳಿದ್ದಕ್ಕೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ ನನ್ನ ಜೊತೆಗೆ ಇದೇ ರೀತಿ ಯಾವಾಗಲೂ ಕೂಡ ಇರಬೇಕು ನನಗೆ ಭದ್ರತೆ ಕೊಡಬೇಕು ಮುಂದೂ ಕೂಡ ಫಾಸ್ಟ್ ತೊಂಬತ್ತು ದಿವ್ಸಗಳ ಇಲ್ಲ ನೂರ ಇಪ್ಪತ್ತು ದಿವಸನಾಗೆ ಅದು ಆದೇಶ ಗಲ್ಲ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ತೀನಿ